ಮೇಘನಾ ಅವ್ರೇನಾದ್ರೂ ಸಿಕ್ಕಿದಾಗ ಒಂದಷ್ಟು ಪ್ರಶ್ನೆಗಳು ಬಂದಾಗ ಸಾಮಾಜಿಕ ಜಾಲತಾಣದಲ್ಲಿ ನೆಗೆಟಿವ್ ಆಗುವಂತ ಪ್ರಶ್ನೆನ ಕೇಳಿದಾಗ ಅವರು ಮಾಡೋರು ಮಾಡ್ತಾರೆ, ನಾನು ಪಾಸಿಟಿವ್, ನಾನು ಯಾವಾಗಲೂ ಪಾಸಿಟಿವ್ ಮೇಲೆ ಫೋಕಸ್ ಮಾಡ್ತೀನಿ, ನಾನು ನೋಡ್ತೀನಿ, ಸ್ಕ್ರಾಲ್ ಮಾಡ್ತಿರ್ತೀನಿ, ಏನೇನು ಹೇಳ್ತಾರೆ ನನ್ನ ಬಗ್ಗೆ ಅನ್ನುವಂಥದ್ದನ್ನು ನಾನು ತಲೆಗೆ ಹಾಕೊಳಲ್ಲ ಅಂತ ಹೇಳ್ತಿರ್ತಾರೆ. ಯಾವತ್ತಿಗಾದ್ರೂ ಅವರು ತುಂಬಾ ಬೇಜಾರ ಇದ್ದ ಸಂದರ್ಭದಲ್ಲಿ ನೀವೇನಾದ್ರೂ ಹೇಳಿದ್ರಾ ಸೋಷಿಯಲ್ ಮೀಡಿಯಾ ನೋಡ್ಬಿಟ್ಟು ಬೇಡ ಇದು ಅನ್ನುವಂಥದ್ದು ಏನಾದ್ರು?
ಇಲ್ಲ, ಯೂಶುವಲ್ ಆಗಿ ಬರೋದು ಏನಂದರೆ ಚಿರು ಮತ್ತು ಆದ ನಂತರ, ಆ ಘಟನೆ ಆದ ನಂತರ ಎಲ್ಲ ಕೇಳ್ತಾರೆ. ಅದನ್ನು ನಾವು ಎಲ್ಲೂ ಮಾತಾಡೋಕ್ಕೆ ಹೋಗಲ್ಲ. ಆ ಥರದಲ್ಲಿ ಯಾರಾದರೂ ಏನಾದರೂ ಮಾತಾಡಿ ಆವಾಗ ಬಂದಾಗ ಆಕೆ ಮನ್ಸಿಗೆ ಸ್ವಲ್ಪ ಘಾಸಿ ಆಗುತ್ತೆ. ಈ ಬೇಡದೇ ಇರೋ ವಿಷಯ ಯಾಕೆ ಮಾತಾಡ್ತಾರೆ, ಮುಗ್ದೋಗಿದ್ದ ಕತೆ ಅದು. ಈಗ ಅವ್ರು ಇದ್ದಿದ್ರೆ ಏನು ಇಲ್ಲ, ಒಂದು ವ್ಯಕ್ತಿ ಇಲ್ಲದ ಮೇಲೆ ಆ ವಿಷಯ ಮಾತಾಡಬಾರ್ದು. ಇವಾಗ ಶಂಕರ್ನಾಗ್ ಇಲ್ಲ, ಶಂಕರ್ನಾಗ್ ಇದ್ದಿದ್ರೆ ಅದಲ್ಲ, ಇರೋವರೆಗೂ ಏನು ಮಾಡಿದ್ರು ಅಷ್ಟೇ ಬೆಸ್ಟ್ ಅಷ್ಟೇ. ಇದ್ದಿದ್ರೆ ಏನಾಗಿರೋದು ಅದು it's A ನಾವಾಗೇ ಅನ್ ಅಂದ್ಕೊಂಡು ಏನೇನೋ ಅಂದ್ಕೊಳ್ಳೋದು ಅದಾಗೋದಿಲ್ಲ. ಅದು ನೆನೆಸ್ಕೊಂಡು ಒಳ್ಳೆಯ ಅವ್ರು ಏನೇನು ನಮ್ಗೆ ಒಳ್ಳೇದು ಬ ಮಾಡಿದ್ರು ಅದನ್ನು ನೆನೆಸ್ಕೋಬೇಕು. ಮನುಷ್ಯ ಬದುಕಿರೋವಾಗ ಎಷ್ಟು ಗೌರವ ಕೊಡ್ತೀವಿ, ಅವನು ಹೋದ್ಮೇಲೆ ಅವನ ಬಗ್ಗೆ ಸೈಲೆಂಟ್ ಆಗಿರೋದು ಒಳ್ಳೇದು.
ಇದು ಟ್ರೂ ಲೈನ್ ಸರ್ ನೀವು ಹೇಳಿದ್ದೀಗ, ಬಹಳಷ್ಟು ಅರ್ಥ ಇದೆ ಆ ಪದ, ಆ ಲೈನಲ್ಲಿ.
ಸೈಲೆಂಟ್ ಆಗಿರ್ಬೇಕು, ತುಂಬ ಸೈಲೆಂಟ್ ಆಗಿರಬೇಕು. ಮತ್ತೆ ಮತ್ತೆ ಕೆದಕಬಾರ್ದು ವಿಷಯನ. ಕೆದಕಿ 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 ಯಾರೋ ಒಬ್ರು ಆ ನೋವಿಂದ ಹೊರಗಡೆ ಇರಬೇಕು ಅನ್ನುವಾಗ ನೀವು ಅವ್ರ ಬಗ್ಗೆ ಮತ್ತೆ ಮಾತಾಡಬಾರ್ದು, ಮತ್ತೆ ಮಾತಾಡಬಾರ್ದು. ಅದು ಮುಗಿದ ಕತೆ, ಮುಗಿದ ಅಧ್ಯಾಯ ಅದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.